ನಲವತ್ತರಿಂದ ನಲವತ್ತೈದು ವರ್ಷ ಐವತ್ತು ವರ್ಷ ಗಂಟ ಬಾಳಿಕೆ ಬರುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಿಲ್ ಸಮೇತ ಕೊಡ್ತೀವಿ, ವಾರಂಟಿ ಕಾರ್ಡು ಕೊಡ್ತೀವಿ. ಮುನ್ನೂರೈವತ್ತು ಕಲ್ಲು ಹಾಕಿದ್ವಿ, ಅದೆಲ್ಲ ಎಷ್ಟು ಏನು ಪ್ರೈಸ್ ಬೀಳ್ತೀರಿ ಅಂದ್ಬಿಟ್ಟು ಎಲ್ಲ ರಿವೀಲ್ ಮಾಡ್ತೀವಿ. ವಿಡಿಯೋದಲ್ಲಿ ಒಂದು ಹೇಳೋದು, ತಿರ್ಗಾ ಆಮೇಲೆ ಫ್ಲ್ಯಾಟ್ ಹತ್ರ ಬಂದು ಜಮೀನ್ ಹತ್ರ ಮಾತಾಡೋದು ಒಂದು ಹೇಳೋದು ಇಲ್ಲ ಸರ್. ಯಾವುದೇ ಫೇಕ್ ವೀಡಿಯೋ ಮಾಡಲ್ಲ ನಾನು. ಒಂದು ಬಿಲ್ ಸಮೇತ ನಿಮಗೆ ಕ್ವಾಲಿಟಿ ಸಮೇತ ಕೊಡ್ತೀವಿ. ಏನೇ ಅದರಿಂದ ಡೌಟ್ ಪಡೋಂಗಿಲ್ಲ ಸರ್, ಯಾರು ರೈತರಾದರೂ ಅಷ್ಟೇ.
ವೀಕ್ಷಕರೇ, ನಾವು ಬಂದಿದ್ದೀವಿ ಕೆ ಎಂ ದೊಡ್ಡಿಯಲ್ಲಿರುವಂತಹ ಜಮೀನ್ಗೆ. ಇಲ್ಲಿ ತಂತಿ ಬೇಲಿ ವರ್ಕ್ ನಡೀತಾ ಇದೆ. ಇದರಿಂದ ಏನ್ ಬೆನಿಫಿಟ್ಸ್ ಇದೆ, ಇದರಿಂದ ಏನ್ ಅನುಕೂಲ ಇದೆ, ಹಸು ಕರು ಏನಾದ್ರೂ ಹಾಳು ಮಾಡ್ತಿದೆ ಅಂದ್ರೆ ತಂತಿ ಬೇಲಿ C M D fencing work ಅಂತ. ದಯವಿಟ್ಟು ಈ ವಿಡಿಯೋನ ರೈತರಿಗೆ ಮತ್ತೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸರ್ ನಮಸ್ತೆ. ಸರ್, ಇಲ್ಲಿ ತಂತಿ ಬೇಲಿ ಹಾಕ್ತಿದ್ದೀರಾ ಅಂತ ಗೊತ್ತಾಯ್ತು. ಇಲ್ಲಿ ಹಳ್ಳಿಗಳ ಕಡೆ ರೈತರಿಗೆಲ್ಲ ಯೂಸಸ್ ಆಗುತ್ತೆ ಅಂತ. ಸೊ ನಿಮ್ಮ ಕ್ವಾಂಟಿಟಿ, ಕ್ವಾಲಿಟಿ ಅಂಡ್ ತಂತಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ತಂತಿ ಎಲ್ಲ ನಾವು ಟಾಟಾದ ಯೂಸ್ ಮಾಡ್ತೀವಮ್ಮ.
ಓಕೆ,
ತಂತಿ ಇದು ಬೇರೆ ಬ್ರ್ಯಾಂಡ್ ಯೂಸ್ ಮಾಡಲ್ಲ. ಯಾಕೆಂದರೆ ಕ್ವಾಲಿಟಿ ನಂಬರ್ ಒನ್ ಕ್ವಾಲಿಟಿ ಅಂತ ಇದನ್ನ ಹಾಕ್ತಾ ಇದ್ದೀವಿ.
ಹ್ಞೂ ಹೌದು, ನೋಡೋದ್ರೆ ಗೊತ್ತಾಗ್ತಾ ಇದೆ.
ಹ್ಞೂ ಏಕೆಂದರೆ ಇದು ಟಾಟಾ ಕಂಪ್ನಿದಿಂದ ಹಾಕೋದ್ರಿಂದ ಎಲ್ಲ ಜನನೂ ಇಷ್ಟಪಡ್ತಾರೆ ಇದು.
ಹಾಂ ಹಾಂ ಹೌದು.
ಯಾಕೆಂದರೆ ಎಲ್ಲ ಜನಕ್ಕೂ ಗೊತ್ತಿರುತ್ತೆ ಟಾಟಾ ಕಂಪ್ನಿದು ಯಾವ ಬಗೆ ಇರುತ್ತೆ ಅಂತ.
ಹ್ಞೂ
ಅದಕ್ಕೆ ಇದನ್ನೇ ಜಾಸ್ತಿ ಹಾಕ್ತೀವಮ್ಮ ನಾವು. ಇದು ಅಗಲ ಆರು ಇಂಚ್ ಅಗಲ ಐತೆ ನಮ್ಮ ಇದು.
ಹ್ಞೂ
ಇದು ನಾಲ್ಕು ಇಂಚ್ ದಪ್ಪ ಬರುತ್ತೆ. ಇದು ಏಳು ಅಡಿ ಉದ್ದ ಇರುತ್ತೆ.
ಹ್ಞೂ ಓಕೆ
ಏಳು ಅಡಿ ಉದ್ದದಲ್ಲಿ ಎರಡು ಫೀಟು ಒಳಗಡೆ ಹೋಗುತ್ತೆ, ಇನ್ನು ಐದು ಫೀಟ್ ಮೇಲ್ಗಡೆ ಇರುತ್ತೆ.
ಓಕೆ ಸರ್.
ಇದು
ಸರ್, ನಿಮ್ಮಲ್ಲಿ ಒಂದೇ ಥರ ಡಿಸೈನ್ಸ್ ಇದೆಯಾ ಅಲ್ಲ ಹಲವಾರು ಡಿಸೈನ್ಸ್ ಇದೆಯಾ ಸರ್?
ನಾಲ್ಕೈದು ಥರ ಇದೆ ಅಮ್ಮ.
ಹೌದು.
ನಾಲ್ಕೈದು ಥರ ಡಿಸೈನ್ ಮಾಡ್ಕೊಡ್ತೀವಿ.
ಹಾಂ, ಓಕೆ.
ಮುಳ್ಳು ತಂತಿ ಒಂದಿದೆ, ಚೈನ್ ಲಿಂಕ್ ಮೆಶ್ ಬರುತ್ತೆ, ನಾಟೆಡ್ ಮೆಶ್ ಐತೆ, ಇನ್ನೊಂದು ಬ್ಲೇಡ್ ತಂತಿ ಬರುತ್ತೆ.
ಹ್ಞೂ ಹ್ಞೂ
ಇದು ನಾಲ್ಕೈದು ಥರ ಇದೆ. ಅದನ್ನ
ಸರ್, ಎಷ್ಟು ಲೇಯರ್ಸ್ ಹಾಕ್ತೀರಾ ಸರ್ ನೀವು?
ಅದು ಆರು ಲೇಯರ್ಸ್ ಹಾಕಿದ್ದೀವಮ್ಮ. ಇದು ಎಕ್ಸ್ಟ್ರಾ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಡ್ತೀವಿ ನಾವು.
ಎಕ್ಸ್ಟ್ರಾ ಬೇಕಂದ್ರೂ ಕೇಳಿ. ಓಕೆ
ಈಗ ರೈತರಿಗೆ ಒಂದು ಲೇಯರ್ ಎಕ್ಸ್ಟ್ರಾನು ಹಾಕ್ಕೊಡ್ತೀವಿ ಫ್ರೀಯಾಗಿ ನಮ್ಮ ಕಡೆಯಿಂದ.
ಓಕೆ. ಹಾಂ,
ಅದೇನು ನಾವು ಚಾರ್ಜಸ್ ಮಾಡಲ್ಲ ಅದು.
ನೋಡಿ ಪ್ರೈಸ್ ನೋಡಿ, ಇಲ್ಲ ಪ್ರೈಸೇ ಯಾರು ಹೇಳ್ತೀರಾ? ಸೊ ನೀವಾದರೂ ಹೇಳ್ತೀರಾ ಏನು?
ಪ್ರೈಜು ಹೇಳ್ತೀವಮ್ಮ. ಕೆಲವರು ಯಾಕೆ ವೀಡಿಯೋಗಳು ಮಾಡೋದು ಯಾರು ಹೇಳ್ತಾ ಇಲ್ಲ ಅಂದರೆ ಪ್ರೈಜು ಅವರು ಅಲ್ಲೇ ಹೋಗಿ ಮಾತಾಡ್ತಾರೆ.
ಹೌದು. ಹಾಂ
ಪ್ರೈಜು ಒಂದು ನೂರು ರೂಪಾಯಿ ಜಾಸ್ತಿ ಮಾಡೋಣ ಅನ್ನೋದು ಉದ್ದೇಶದಿಂದ ಮಾತಾಡ್ತಾರೆ.
ಹ್ಞೂ
ನಾವು ಯಾಕೆ ಗೊತ್ತಾ ರೈತರಿಗೆ ಪ್ರೈಸ್ ಬೆಲೆ ಹೇಳೋದು ಅಂದರೆ, ಈಗ ಒಂದು ಕಲ್ಲು ಏಳು ಅಡಿ ಕಲ್ಲು ಬರುತ್ತೆ, ಇದಕ್ಕೆ ನಾವು ಏಳ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ.
ಹಾಂ
ಬೇರೆ ಯಾರೂ ಈ ಥರ ಏಳ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿಲ್ಲ. ನೀವೇನು ಸರ್ ಕಮ್ಮಿ ಮಾಡ್ತಾಯಿದ್ದೀರಾ, ಅದೇ ಕ್ವಾಲಿಟಿ ಆಗ್ತಾಯಿದ್ರೆ, ಅದೇ ತಂತಿ, ಅದೇ ಅದೇ ಮೆಶ್ ಆಗ್ತಾಯಿದ್ರೆ ನೀವು ಮಾತ್ರ ಕಮ್ಮಿ ಮಾಡ್ತೀರಿ ಹೆಂಗೆ ಸರ್ ಅಂತ ಕೇಳ್ತಿದ್ರು.
ಹೌದು
ನಾವು ಹತ್ರ ನಾವು ರೈತರಿಗೆ ಅಂತಲೇ ಕಮ್ಮಿ ಮಾಡಾಕ್ತಾಯಿದ್ವಿ ಕಣಪ್ಪ, ಬೇರೆಯವ್ರು ಏನು ಅಂತ ನಮ್ಗೆ ಗೊತ್ತಿಲ್ಲ.
ಹೌದು.
ನಾವು ಅದನ್ನ ಯೂಟ್ಯೂಬ್ಗಳು ನಾವು ನೋಡಿದ್ವಿ, ಕೆಲವರೆಲ್ಲ ಫೋನ್ ಮಾಡಿ ಕೇಳಿದ್ದಾರೆ, ಎಷ್ಟು ಹ್ಞೂ ಕೇಳಿದ್ರು.
ಹಾಂ, ಕೆಲವ್ರು ಪ್ರೈಸ್ ಎಲ್ಲ ಓಪನ್ ಅಪ್ ಆಗಿ ಹೇಳಿಲ್ಲ, ಸೊ ನಿಮ್ಮನ್ನ ಕೇಳಿದೆ ನಾನು.
ನಮ್ಮನ್ನಾಗ ನಾವು ಹೇಳಿದ್ವಿ, ನಾವು ಈ ರೈಟ್ಗೆ ಹಾಕ್ತಾಯಿದ್ವಿ. ಕೆಲವರು ಯಾರೂ ಮೋಸ ಹೋಗ್ಬೇಡಿ, ನಮ್ಮನ್ನು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಏನು ಬೆಲೆಗೆ ಮಾಡ್ತಾವ್ರೆ ಅಂದರೆ ನಾವೇ ಡೀಟೇಲ್ಸ್ ಕೊಟ್ಬಿಡ್ತೀವಿ.
ಹೌದು
ನಾವೆಲ್ಲೂ ರಿವೀಲ್ ಮಾಡ್ತಾ ಇಲ್ಲ, ಈ ವಿಡಿಯೋದಲ್ಲಿ ಕೇಳಿದ್ರು ಅಂದ್ಬಿಟ್ಟು ರಿವೀಲ್ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಒಂದ್ ಎಕರೆಗಾದ್ರೆ ಎಷ್ಟು ಡೇಸ್ ತಗೋತೀರಾ ಸರ್? ತಗೋತೀರಾ
ಈಗೆಲ್ಲ ಒಂದು ದಿನ ಒಂದೂವರೆ ದಿನ ಎಲ್ಲ ತಗೊಳ್ತೀವಿ.
ಒಂದೂವರೆ ಸರ್, ನಿಮ್ಮಲ್ಲಿ ಲೇಬರ್ಸ್ ಎಲ್ಲ ಹೆಂಗ್ ವರ್ಕ್ ಮಾಡ್ತಾರೆ ಸರ್?
ಲೇಬರ್ಸ್ ಎಲ್ಲ ನಾವು ಕಲ್ಲು ತರಿಸ್ತೀವಮ್ಮ. ಎಷ್ಟು ಕಲ್ಲು ಅಂತ ನಾವು ಹೇಳ್ತೀವಿ, ಇಷ್ಟು ಕಲ್ಲು ಹಾಕಿ ಹಾಕಿದೀವಪ್ಪ, ಅಷ್ಟು ಕಲ್ಲು ವರ್ಕ್ ಮಾಡಬೇಕು ಅಂತ ಅವ್ರು ಅಳತೆ ತಗೋತಾರೆ.
ಹ್ಞೂ ಹ್ಞೂ ಪರ್ಫೆಕ್ಟಾಗಿ ವರ್ಕ್ ಮಾಡ್ತಾರೆ.
ಪರ್ಫೆಕ್ಟಾಗಿ ವರ್ಕ್ ಮಾಡ್ತಾರೆ. ಈಗ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾನೆ.
ನೋಡಿ, ನೋಡಿದ್ರೆ ಗೊತ್ತಾಗ್ತಿದೆ ಕ್ಲಿಯರ್ ಕಟ್ ಆಗಿದೆಯಲ್ಲ.
ಹ್ಞೂ, ಕ್ಲಿಯರಾಗಿ ಕಟ್ಟಿ ಎಲ್ಲ ಅನುಭವಸ್ಥ ವರ್ಕರ್ಸ್ ಇರೋದು.
ಹಾಂ, ಹೌದು.
ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ವರ್ಕ್ಗಳು ಮಾಡ್ಕೊಬರ್ತಾ ಇದೀವಿ ನಾವು.
ಹ್ಞೂ
ಇದು ಅದನ್ನ ನೀಟಾಗಿ ಕೆಲಸಗಳು ಮಾಡ್ತಾರೆ.
ಸರ್, ಈಗ ನಿಮ್ಮಲ್ಲಿ ಮುಳ್ತಂತಿ ಏನಾದರೂ ಡ್ಯಾಮೇಜ್ ಆಯಿತು, ಅದಕ್ಕೇನಾದರೂ ಸರ್ವಿಸ್ ಏನಾದರೂ ಇದೆಯಾ, ಇಲ್ಲ ಎಕ್ಸ್ಟ್ರಾ ಚಾರ್ಜಸ್ ಏನಾದರೂ ಇದೆಯಾ?
ಈ ಕಲ್ಲು ಮುರಿದೋದ್ರೂ ಅದು ನಮ್ಮ ಕಡೆಯಿಂದ ಫ್ರೀ ಇರ್ತದಮ್ಮ.
ಹಾಂ
ತಿರ್ಗಾ ಮುಳ್ಳು ತಂತಿ ಡ್ಯಾಮೇಜ್ ಆದರೂ ಫ್ರೀ ಇರ್ತದೆ. ತಿರ್ಗಾ ರೆಸ್ಟ್ ಬಂದ್ರು ಅದು ಗ್ಯಾರಂಟಿ ಕೊಡ್ತೀವಿ ನಾವು.
ಹಾಂ ಹಾಂ ಓಕೆ.
ರೆಸ್ಟು ಬರೋದಾಗಲಿ ಏನಾರು ತುಕ್ಕಿಡಿಯೋದಾದರೆ ತಿರ್ಗಾ ರೀಪ್ಲೇಸ್ಮೆಂಟ್ ಇರ್ತಿದ್ದು.
ಹಾಂ ಓಕೆ ಸರ್.
ಇದು ಹತ್ತು ವರ್ಷ ನಾವು Free ಸರ್ವಿಸ್ ಕೊಡ್ತೀವಿ ರೈತರಿಗೆ ಅಂತ.
ಹತ್ತು ವರ್ಷ. ಹ್ಞೂ ಬೆಸ್ಟ್.
ಹತ್ತು ವರ್ಷ ಹತ್ತು ವರ್ಷದಲ್ಲಿ ಏನೇ ಆದ್ರೂ ನಮ್ಮದೇ ಜವಾಬ್ದಾರಿ ಇರುತ್ತೆ.
ಹ್ಞೂ
ಇದಕ್ಕೆ ಗ್ಯಾರಂಟಿ ಕಾರ್ಡು ಐತೆ ನಮ್ಮ ಹತ್ರ, ಅದನ್ನು ಕೊಡ್ತೀವಿ. ಟಾಟಾ ಕಂಪ್ನಿದು ಗ್ಯಾರಂಟಿ ಕಾರ್ಡ್ ಬರುತ್ತೆ ಅದು.
ಓಕೆ ಸರ್, ಇಷ್ಟೊಂದು ಬೆನಿಫಿಟ್ಸ್ ಇದೆಯಲ್ಲ ಸರ್. ಎಲ್ಲ ಕಾಂಪೌಂಡು ಆ ಥರ ಎಲ್ಲ ಹಾಕ್ಸಿದ್ರು, ಇದನ್ನ ಹಾಕೋದು ಏನು ಪರ್ಪಸ್ಗೋಸ್ಕರ ಸರ್?
ಇದು ಜಮೀನುಗಳು ಒಂದು ಬೌಂಡ್ರಿ ಫಿಕ್ಸ್ ಆಗಲಿ ಅಂತ ಹಾಕ್ತಾರಮ್ಮ.
ಹೌದು. ಹಾಂ
ಯಾಕೆಂದರೆ ನೆಕ್ಸ್ಟು ಜನ್ರೇಷನಲ್ಲಿ ಅಕ್ಕಪಕ್ಕ ಜಮೀನವರು ಕಿತ್ತಾಡದೇ ಇರಲಿ ಅನ್ನೋದಕ್ಕೋಸ್ಕರ ಹೋಗ್ತು ಹಾಕ್ಸ್ತಾರೆ.
ಹ್ಞೂ ಗಳೆಲ್ಲ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತೀರಾ ಸರ್, ಅಥವಾ ಇಲ್ಲ ನೀವೇ ಮಾಡಿಸ್ತೀರಾ?
ಇದು ಇಲ್ಲಮ್ಮ, ಇವೆಲ್ಲ ಮೇಲ್ಗಡೆ ಬೇರೆ ಕಡೆಯಿಂದ ತರಿಸ್ತೀವಿ ನಾವು.
ಹಾಂ ಹಾಂ
ಇದು ಕೋಲಾರದಿಂದ ಮ್ಯಾನುಫ್ಯಾಕ್ಚರ್ ಆಗ್ತಿದ್ದು.
ಹ್ಞೂ ಹ್ಞೂ
ಇದು ಹಸಿಕಲ್ಲು, ಸುಟ್ಟಕಲ್ಲು ಬರಲ್ಲಮ್ಮ ಇದು.
ಸಿಗ್ತಲ್ಲ.
ಹಾಂ, ಹಸಿಕಲ್ಲು. ಹಸಿಕಲ್ಲು ಅಂದರೆ ಸ್ಟ್ರೆಂತ್ ಜಾಸ್ತಿ ಇರ್ತದೆ.
ಹ್ಞೂ
ಸುಟ್ಟಕಲ್ಲು ಅಂದರೆ ಅದು ಬೆಂಕಿ ಹಾಕಿ ಹಾಕಿರೋದು. ಇದು ಹಸಿಕಲ್ಲು ಹಂಗೆ ಬಂಡೆಗಳಿಂದ ತೆಗಿತಾರೆ. ಇದು
ಬೈ ಮಿಸ್ ಆಗಿ ಯಾವುದಾದ್ರೂ ಒಂದು ಬೈಕ್ ಏನಾದರೂ ಬಂದ್ಗುತ್ತ, ಅವಾಗೇನೂ ಆಗಲ್ವಾ ಡ್ಯಾಮೇಜ್?
ಇದು ಏನಾಗಲ್ಲಮ್ಮ, ಹಸಿಕಲ್ಲು ಏನಾಗಲ್ಲ.
ಹಾಂ ಹಾಂ ಹಾಂ
ಈಗ ಲಾರಿಯಿಂದನೇ ಕೆಳಗಡೆ ಇಳಿಸ್ತಾರೆ, ಮೇ ಬಿಟ್ಟರು ಇದು ಹಸಿಕಲ್ಲು ಹೊಡೆದೋಗಲ್ಲ.
ಹಾಂ
ಸುಟ್ಟಕಲ್ಲು ಆದರೆ ಮೇಲಿಂದ ಬಿಟ್ಟಿದ್ದಕ್ಕೆ ಎಲ್ಲ ಪುಡಿ ಪುಡಿ ಆಗೋಗುತ್ತೆ.
ಬೇರೆ ಚಾನೆಲಲ್ಲೆಲ್ಲ ಜಾಸ್ತಿ ಹೇಳ್ತಿದ್ದಾರೆ, ಆ ರೇಟ್ಗಿಂತ ಜಾಸ್ತಿ ಹೇಳ್ತಿದ್ದಾರೆ. ನಿಮ್ಮಲ್ಲಿ ಅದೇ ರೇಟಾ ಇಲ್ಲ ನಿಮ್ಮದು ಏನು?
ನಮ್ಮದು ಕಮ್ಮಿ ಬೆಲೆಗೆ ಮಾಡ್ತಾಯಿದ್ದೀವಮ್ಮ ನಾವು.
ಹಾಂ
ಈಗ ಬೇರೆಯವರೆಲ್ಲ ಚಾನಲ್ಗಳ ಮುಖಾಂತರ ಮಾಡಿಸಿದ್ದಾರೆ, ಅವರೇನು ಏನು ಮಾಡ್ತಾಯಿಲ್ಲ.
ಹಾಂ ಹೌದು
ಯಾಕೆ ಅಂದರೆ ಅಲ್ಲಿ ಡೈರೆಕ್ಟಾಗಿ ಹೋಗಿ ಅವ್ರ ಹತ್ರ ಮಾತಾಡಿದ್ರೆ ಅಲ್ಲಿ ಪ್ರೈಸ್ ಜಾಸ್ತಿ ಮಾಡ್ಬೋದು ಅಂತ ಮೂವತ್ತು ಜನ ಮಾಡಿಸಿದ್ದಾರೆ ವೀಡಿಯೋಗಳು. ಅದರಲ್ಲೆಲ್ಲ ನೋಡಿದ್ದೀವಿ ನಾವು. ನಾವು ಎಲ್ಲ ಅವ್ರು ಯಾರೂ ಪ್ರೈಸು ರಿವೀಲ್ ಮಾಡ್ತಾಯಿಲ್ಲ.
ಹೌದು ಹೌದು ಸರ್.
ಕೆಲವರು ಈಗ ರೈತರ ಕಡೆಯಿಂದ ನಮ್ಮ ಕೆಲಸಗಳು ನೋಡ್ಬಿಟ್ಟು ಅಕ್ಕಪಕ್ಕದವರೆಲ್ಲ ಮಾಡಿಸಿದಾರೆ, ಬಂದು ಕೇಳಿ ನೋಡಿದ್ದಾರೆ, ಸರ್ ಇದೇನು ರೇಟ್ ಮಾಡಿದ್ದಾರೆ ಅಂದ್ಬಿಟ್ಟು.
ಹೌದು
ಆಗ ಜಮೀನವ್ರು ಅವರೇ ಹೇಳಿದ್ದಾರೆ, ಸರ್ ನಾವು ಏಳ್ನೂರೈವತ್ತು ರೂಪಾಯಿ ಈ ಥರ ಮಾಡಿಕೊಟ್ಟಿದ್ದೀವಿ ಅಂತ ಕೇಳಿ. ಆಗ ಅವರು ಕೆಲವರೆಲ್ಲ ಎಂಟುನೂರೈವತ್ತು ರೂಪಾಯಿ ಈ ಥರ ಮಾಡಿಸಿದ್ದಾರಂತೆ.
ಹೌದು ಸರ್, ಕೇಳಿದ್ದೀವಿ ಸರ್.
ಹಾಂ, ಆಗ ಆಗ ಏನಂದರು ರೈತರು ನಮ್ಗೆ ಕಾಲ್ ಮಾಡಿದ್ದಾರೆ ಅವರು, ಸರ್ ಈ ಥರ ಕೆಲವು ಕಡೆ ಎಲ್ಲ ಮೋಸ ನಡೀತಾ ಇದೆ, ನೀವೆಲ್ಲ ಕಮ್ಮಿ ಬೆಲೆಗೆ ಮಾಡ್ತಾಯಿದ್ದೀರಾ, ಅದರಿಂದ ಕೆಲವರೆಲ್ಲ ನಮಗೆ ಪ್ರೈಸ್ ಜಾಸ್ತಿ ಮಾಡ್ತಾಯಿದ್ದಾರೆ ಅಂತೇಳಿದ್ರು.
ಹಾಂ
ಆಗ ನಾವು ಇರೋ ಬೆಲೆ ನಿಖರವಾಗಿ ಏಳ್ನೂರ, ಇದಕ್ಕೆ ಬೆಲೆ ಬೀಳೋದೇ ಏಳ್ನೂರ ಐವತ್ತು ರೂಪಾಯಿ ಬೀಳ್ತಾಯಿದ್ದು. ಈ ಕೆಲವರೆಲ್ಲ ಜಾಸ್ತಿ ತೊಗೊಂಡು ರೈತರಿಗೆಲ್ಲ ಮೋಸ ಮಾಡ್ತಾಯಿದ್ದಾರೆ.
ಹೌದು ಸರ್. ಈಗ ಎಲ್ಲ ಕಡೆ ಕಲ್ಗಳು ಸ್ಟ್ರೈಟ್ ಇದೆ, ಇದ್ಯಾಕೆ ಎರಡು ಅಡ್ಡ ಕೊಟ್ಟಿದ್ದೀರಾ ಸರ್?
ಇದು ಈ ಕಡೆ ಮೂಲೆ ಕಲ್ಲು ಡಬಲ್ ಕೊಟ್ಟಿದ್ವಿ ನಾವು.
ಹೌದು.
ಈ ಮೂಲೆ ಕಲ್ಲು ಡಬಲ್ ಕೊಟ್ಟಿರೋದು ಒಂದು ಟಚ್ ಆಗಿ ಹೊಡೆದೋದ್ರೆ ಒಂದು ಸ್ಟ್ರೆಂತ್ ಆಗಿರಬೇಕು ಅಂತ.
ಹಾಂ ಓ
ಇದು ಪೂರ್ತಿ ಲೇಯರ್ಗೆ ಇದ್ರ ಡಬಲ್ ಕೊಡ್ತೀವಿ.
ಹಾಂ, ಬೆಸ್ಟ್.
ಎಲ್ಲ ಇದು ಸ್ಟ್ರೆಂತ್ ಎಲ್ಲ ಇದ್ರ ಮೇಲೆ ಇರುತ್ತೆ ಎಲ್ಲ.
ಹ್ಮ್ ಹ್ಮ್
ಈ ಥರ ಅಡ್ಡ ಕಲ್ಲು ಕೊಡೋದು ಯಾಕೆ ಅಂದರೆ ಇದು ಈ ಲೇಯರು ಈ ಥರ ಎಳಿಬಾರ್ದು ಅಂತ, ಈ ತಂತಿ ಎಳಿಬಾರ್ದು ಅಂತ.
ಹಾ
ನೋಡಿ ಎಷ್ಟು ಸ್ಟ್ರೆಂತ್ ಆಗಿದೋ, ಇದು ಎಳಿಬಾರ್ದು ಅಂತ.
ಹ್ಮ್ ಓ ಅದೇ ಎಳಿಬಾರ್ದು.
ಈ ಕಡೆ ಲೇಯರ್ಗೆ ಇದನ್ನು ಸಪೋರ್ಟ್ ಕೊಡ್ತೀವಿ, ಈ ಕಡೆ ಲೇಯರ್ ಎಳಿಬಾರ್ದು ಅಂತ.
ಓಕೆ, ಹೌದು
ಇಲ್ಲಾಂದ್ರೆ ಇಷ್ಟು ಟೈಟ್ ಬರಲ್ಲ. ಇದು ಎಷ್ಟು ಟೈಟಾಗಿ ಕೊಡ್ತೀವಿ ನೋಡಿ, ನೋಡಿ ಹಿಂಗೆ ಹಿಂಗೆ ಇರಬೇಕಿದು.
ಹೌದು
ಇದನ್ನ ನೀವು ಈ ಥರ ಅಂದರೂ ಕೆಳಗಡೆ ಬರ್ತಾ ಇಲ್ಲ ನಮ್ಗೆ ನೋಡಿ, ಹ್ಞೂ ಬರ್ತಾ ಇಲ್ಲ, ಹಂಗೆ ಹಂಗೆ ನಿಂತಿರ್ತದೆ.
ಹೌದು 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 ಬರ್ತದೆ.
ಇಲ್ಲ ಈ ಥರ ಕೊಡಲಿಲ್ಲ ಅಂದ್ರೆ ಇದು ಲೇಯರು ಎಲ್ಲ.
ಇದು ಒಳ್ಳೆ ಐಡಿಯಾ ಸರ್.
ಹ್ಞೂ
ಸರ್ ಅಂದಾಜು ಇದು ಎಷ್ಟು ಎಕರೆ ಇರ್ಬೋದು ಸರ್?
ಇದೊಂದು ಎರಡು ಎಕರೆ ಎರಡೂವರೆ ಎಕರೆ ಐತಮ್ಮ.
ಯಾವ ರೇಟಲ್ಲಿ ಮುಗಿಸ್ಕೊಟ್ರಿ ಸರ್ ನೀವು ರೈತರಿಗೆ?
ಎಲ್ಲ ಟೋಟಲ್ ಒಂದು ಮುನ್ನೂರ ಕಲ್ಲು ಬಿದ್ದಿದೆ, ಮುನ್ನೂರು ಕಲ್ಲು ಬಿದ್ದಿದೆ.
ಹ್ಮ್
ಮುನ್ನೂರು ಕಲ್ಲಿಗೆಲ್ಲ ನಾವೆಲ್ಲ ಒಂದು ಎರಡೂವರೆ ಲಕ್ಷದೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ವಿ. ಇದೇ ಸಿಮೆಂಟು ಕಾಂಪೌಂಡು ಇದೆಲ್ಲ ಹಾಕಿದ್ರೆ ಅದೆಲ್ಲ ದೊಡ್ಡ ದೊಡ್ಡ ಅಮೌಂಟ್ ಆಗ್ಬಿಡುತ್ತೆ.
ಓಕೆ ಓಕೆ
ಇದು ಕಮ್ಮಿ, ಯಾಕೆಂದರೆ ರೈತರು ಬಜೆಟ್ ಕಮ್ಮಿ ಇರುತ್ತೆ ಅವ್ರಿಗೆ.
ಹ್ಮ್
ಅದರಿಂದ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಕಮ್ಮಿ ಆಗಲಿ ಅಂದ್ಬಿಟ್ಟು ಈ ಥರ ಕೆಲಸಗಳು ಮಾಡ್ತಾರೆ. ಇದರಿಂದ ಏನು ಮಾಡ್ತಾರೆ ಅಂದರೆ ಕೆಲವರು ರೈತರಿಗೆ ಮೋಸ ಮಾಡಬೇಕು ಅಂದ್ಕೊಂಡಿರೋದು ಏನು ಮಾಡ್ತಾರೆ ಅಂದರೆ, ಕಲ್ಲಿಗೆ ಈಗ ನಾವು ಏಳ್ನೂರೈವತ್ತು ರೂಪಾಯಿ ರಿವೀಲ್ ಮಾಡ್ತಾ ಇದೀವಿ ಅಂದರೆ ಅವ್ರು ಎಂಟುನೂರೈವತ್ತು ರೂಪಾಯಿ ಒಂಬೈನೂರು ರೂಪಾಯಿ ಈ ಥರ ತಗೋತಾ ಇದ್ದಾರೆ.
ಹೌದು ಹೌದು ಸರ್. ಹ್ಮ್ ಹೌದು ಸರ್.
ಆ ಥರ ತಗೋಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ವೀಡಿಯೋ ಮಾಡ್ತಾ ಇದೀವಿ, ಮಾಡಬಾರ್ದು ಅಂತ.
ಆ ಥರ ಸುಳ್ಳು ವಂಚನೆ ನೀವೇನು ಮಾಡಲ್ಲ.
ಇದನ್ನು ಕೆಲವರೆಲ್ಲ ನಮ್ಮ ವೀಕ್ಷಕರೆಲ್ಲ ಜಾಸ್ತಿ ಶೇರ್ ಮಾಡಿ ಮುಂದಕ್ಕಾರ ಹಾಕ್ಸೋರು ಒಂದು ಕಮ್ಮಿ ಬೆಲೆಗೆ ಹಾಕ್ಸ್ಲಿ ಅಂತ ಇದೊಂದು ವೀಡಿಯೋ ಮಾಡಿಬಿಡ್ತಾ ಇದ್ದೀವಿ.
ಹ್ಮ್
ಮೆಶಲ್ಲೇ ಆಗಲಿ, ತಂತಿಲೇ ಆಗಲಿ, ಕಲ್ಲಲ್ಲೇ ಆಗಲಿ ಎಲ್ಲನೂ ಕ್ವಾಲಿಟಿ ಯಾವುದು ಕಮ್ಮಿ ಮಾಡಲ್ಲ.
ಕಲ್ಲಲ್ಲೇ ಆಗಲಿ
ಇದು ನಾವು ಏನು ಕ್ವಾಲಿಟಿ ಹಾಕ್ತೀವೋ ಅದೇ ಕ್ವಾಲಿಟಿ ಅವರು ಹಾಕ್ತಾ ಇರೋದು. ಪ್ರೈಸು ಮಾತ್ರ ಜಾಸ್ತಿ ತಗೋತಾ ಇದ್ದಾರೆ. ಈಗ ಮೆಶ್ ಆದರೂ ಅಷ್ಟೇ, ಮೆಶ್ ಆದರೆ ಏಳಡಿ ಕಲ್ಲು ನಾಲ್ಕೈದು ಮುಳ್ಳು ತಂತಿ ಬರುತ್ತೆ, ಒಂದು ಐದು ಅಡಿ ಮೆಶ್ ಬರುತ್ತೆ. ಮೆಶ್ ಆದರೆ ನಿಮಗೆ ಸಾವಿರದ ನೂರು ರೂಪಾಯಿ, ಸಾವಿರದ ನೂರೈವತ್ತು ರೂಪಾಯಿ ಬೀಳುತ್ತೆ.
ಆದ್ರೆ ಆರು ಬಂದ್ಬಿಡ್ಬೋದು ಸರ್.
ಆರು ಬಂದ್ಬಿಡ್ಬೋದು ಕಲ್ಲರು.
ಕಳ್ಳರು ಯಾರಾದ್ರೂ ಆಗ್ಲಿ, ಏನ್ ನಾಯಿ ಆದ್ರೂ ಆಗ್ಲಿ ಎಲ್ಲ ಬಂದ್ಬಿಡುತ್ತೆ.
ಈಗ ಇದು ಮುಳ್ಳು ಚುಚ್ತಾರೆ ಅಂದ್ಬಿಟ್ಟು ಒಂದು ಪ್ರಾಣಿ ನುಗ್ಗಲ್ಲ ಕಣ್ಣಿಗಾಗಿ.
ಹೌದು, ಯಾರು ಹೌದು ಸರ್, ಹೌದು
ನಾವೇ ಆದರೂ ನಾವೇ ಈಗ ನೋಡಿ ಇಲ್ಲಿ ಕೈ ಮಡಗ್ತೀವಿ ಅಂದ್ರೆ ಮುಳ್ಳು ಚುಚ್ಕೋತಾವೆ ಇವು ಇವು ಇದರಿಂದ ಈ ಚುಚ್ಚುತ್ತೀವಿ ಅಂದ್ರೆ ಯಾರು ಮುಟ್ಟಲ್ಲ, ಮುಟ್ಟಕ್ಕಾಗಲ್ಲ, ನಾವು ಮುಟ್ಟಕ್ಕಾಗಲ್ಲ.
ಹೌದು ಸರ್. ಇದೆಲ್ಲ ರೆಡಿ ಇರೋದು. ಇವಾಗ ಮಾಡ್ತಾ ಇರೋದು ಯಾವ್ದಾರ ಜಮೀನ್ ಇದೆಯಾ ಸರ್?
ಇಲ್ಲೇ ಪಕ್ಕದಲ್ಲೇ ಮಾಡ್ತಾ ಇರಮ್ಮ. ಇದು ಈಗ ಮೊನ್ನೆ ನಿನ್ನೆ ಮುಗಿಸಿದ್ದಾರೆ, ಇದು ಪಕ್ಕದ ಜಮೀನು.
ಓಕೆ. ಹಾಂ
ಇದು ನೆಕ್ಸ್ಟು ಅಲ್ಲಿ ಮಾಡ್ತಾ ಇದ್ದಾರೆ ಅದೇ.
ಹಾಂ
ಇದು ಇಷ್ಟು ನೀಟಾಗಿ ಕ್ಲಿಯರಾಗಿ ಮಾಡಿದ್ದಾರೆ.
ಹೌದು.
ಇದು ಮುಗಿಸಾದ್ಮೇಲೆ ನೆಕ್ಸ್ಟು ಅದು ಮಾಡ್ತಾ ಇದ್ದಾರೆ.
ಹಾಂ, ಇದನ್ನ ನೋಡ್ಲಿಕ್ಕೂ ಕ್ಲಿಯರ್ ಆ್ಯಂಡ್ ಕಟ್ ಆಗಿದೆ. ಸೊ ಇವಾಗ ಮಾಡ್ತಾ ಇರೋದು ನೋಡೋಣ ಬನ್ನಿ ಸರ್. ಸರ್, ಇಷ್ಟೊಂದು ಎಕರೆಗೆ ಹಾಕಿಸ್ತಾ ಇದ್ದೀರಲ್ಲ ಕಲ್ಲುಗಳು, ತಂತಿ ಬೇಲಿಗಳೆಲ್ಲ, ಅವ್ರ ಓನರ್ ಯಾರು ಸರ್?
ಓನರು ಇಲ್ಲೇ ಇದ್ದಾರೆ, ಸಿದ್ದಪ್ಪಾಜಿ ಸರ್ ಅಂದ್ಬಿಟ್ಟು.
Hi sir.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಆಯ್ತು, ನಮಸ್ತೆ.
ಎಲ್ಲ ಡೀಟೇಲ್ಸ್ ಅವರು ಏನು ರೇಟ್ ಬೆಲೆಗೆ ಹಾಕ್ಕೊಟ್ಟಾರೆ, ಏನು ಪ್ರೈಸ್ಗೆ ಹಾಕ್ಕೊಟ್ಟಿದ್ದಾರೆ, ಯಾವ ಕಂಪ್ನಿ ಮುಳ್ತಂತಿ ಹಾಕ್ಕೊಟ್ಟಿದ್ದಾರೆ, ಎಲ್ಲ ಡೀಟೇಲ್ಸ್ ಕೊಡ್ತಾರೆ.
ನಮಸ್ತೆ ಸರ್. ಹಾಂ, ನೀವು ತಂತಿ ಬೇಲಿ ಕಲ್ಲು ಎಲ್ಲ ಹಾಕ್ಸೋಕ್ಕೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ಸರ್? ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರಿ?
ಇಲ್ಲಿ ನಾನು ಜಸ್ಟ್ ಯೂಟ್ಯೂಬ್ ಅಬ್ಸರ್ವ್ ಮಾಡಬೇಕಾದ್ರೆ ನಮಗೆ ಈ ಪ್ರಕಾಶ್ ಅವ್ರದ್ದು ಯೂಟ್ಯೂಬ್ ನೋಡಿದೆ.
ಓಕೆ. ಹಾಂ,
ನನಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಆಯಿತು, ಓ ಯಾಕೆ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಫಸ್ಟ್ ನೋಡಿದ್ದು ಅವರ ಯೂಟ್ಯೂಬು, ಬಟ್ ಇನ್ನೆರಡು ಅಬ್ಸರ್ವ್ ಮಾಡಿದೆ, ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸರ್ ನಾಳೆ ಬರ್ತೀನಿ, ಇವತ್ತೆಲ್ಲ ಬ್ಯುಸಿ ಇದ್ದೀನಿ ಅಂತ ನಾಳೆ ಬಂದರು. ಬಂದು ಇಲ್ಲಿ ಮಾತಾಡಿದ್ರು, ಎಷ್ಟಿದೆ ಏನು ಅಂತೆಲ್ಲ ಮೆಜರ್ಮೆಂಟ್ ಮಾಡಿದ್ರು. ಜೊತೆಗೆ ಕಲ್ಲುಗಳು ಕೂಡ ಅವರು ಕ್ವಾಲಿಟಿ ಕಲ್ಲು ತರಿಸ್ಕೊಟ್ರು.
ಹೌದು.
ಅದರಲ್ಲಿ ಎರಡು ಮಾತಿಲ್ಲ. ಇದು ಎಷ್ಟು ಏಳು ಅಡಿ ಇದೆ, ಆರು ಇಂಟು ನಾಲ್ಕು ಸೈಜ್ ಇದೆ.
ಹಾಂ
ಆಲ್ಮೋಸ್ಟ್ ಎಲ್ಲ ಕಲ್ಲುಗಳು ಕೂಡ ಸಿಮಿಲರ್ ಆಗಿ, ಯಾವುದೂ ಕೂಡ ಡಿಫ್ರೆನ್ಸ್ ಇಲ್ಲ ಮತ್ತು ಯಾವುದೇ ಕ್ರ್ಯಾಕ್ ಇಲ್ಲ.
ಓಕೆ.
ಟೋಟಲ್ ಆಗಿ ಇದು ಅವ್ರು ಹೇಳಿದ್ರು ಒಂದು ಕೋಲಾರದಿಂದ ಬಂದಿರೋದು ಅಂತ ಹೇಳಿ.
ಹ್ಮ್
ಜೊತೆಗೆ ಅವರು ಈ ಸ್ಟ್ಯಾಂಡಿಂಗ್ ಕಲ್ಲಿದೆಯಲ್ಲ, ಒಂದು ಕಲ್ಲಿಗೆ ಅವರು ಏಳ್ನೂರ ಐವತ್ತು ರೂಪಾಯಿ ರೇಟ್ ಮಾಡಿದ್ದಾರೆ.
ಹ್ಮ್
ಸಪೋರ್ಟಿವ್ ಕಲ್ಲಿದೆಯಲ್ಲ, ಈ ಮೂಲೆಗಳು, ಈ ಒಂದು ಹತ್ತನೇ ಕಲ್ಲಿಗೆ ಎರಡು, ಇದಕ್ಕೆ ಅವರು ಆರುನೂರು ರೂಪಾಯಿ ನಮಗೆ ರೇಟನ್ನು ಫಿಕ್ಸ್ ಮಾಡಿ ಬೇರೆಯವ್ರನ್ನು ತೋರಿಸ್ದೆ. ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಭಾಳ ಅಪ್ರಿಷಿಯೇಟ್ ಮಾಡಿದ್ರು.
ಹೌದು,
Totally things are very very qualified.
very good. ನನ್ಗೊಂದು ಡೌಟು, ಇಷ್ಟು ಎಕರೆಗೂ ಕಲ್ಲು ಹಾಕ್ಸಿದ್ರ ಏನ್ ಬೆಳಿಬೇಕು ಅಂತ ಹಾಕ್ಸಿದ್ರ ಸರ್?
ಇಷ್ಟಕ್ರೆ ಏನು ಅಂತಂದರೆ ಮೇಡಮ್, ಇವತ್ತು ನಾವು ಏನು ಬೇಕಾದ್ರೂ ಕೊಂಡ್ಕೊಳ್ಬೋದು, ಭೂಮಿ ಕೊಂಡ್ಕೊಳ್ಳೋಕ್ಕಾಗಲ್ಲ.
ಹೌದು ಹೌದು ಸರ್.
ಇದು ನಮ್ಮ ತಂದೆ ತಾಯಿಯಿಂದ ಬಳುವಳಿಯಾಗಿ ನಮಗೆ ಬಂದಿರುವಂಥದ್ದು.
ಹೌದು.
ನಾನಂತೂ ಒಂದು ಕುಂಟೆನೂ ತಗೊಳ್ಳೋಕೆ ಅಷ್ಟು ಸಾಧ್ಯ ಇಲ್ಲ, ನಮ್ಗೆ ಆ ಕೆಪಾಸಿಟಿ ಇಲ್ಲ. ಅದರಿಂದ ಇದು ಟೋಟಲಾಗಿ ಮೇಲ್ಗಡೆ ಇದೆಲ್ಲ ಸೇರಿ ಒಂದು ಪ್ಲಾಟು ಎರಡು ಎಕರೆ ಬರುತ್ತೆ.
ಹ್ಮ್
ಎರಡು ಎಕರೆಗೂ ಕೂಡ ಈಗ ನಾನು ಟೀಕ್ ಗಿಡ, ತ್ಯಾಗದ ಗಿಡ ಹಾಕ್ಸೋಣ ಅಂತೇಳಿ ಹೈಬ್ರಿಡ್ ಅದು ಇವಾಗ ಹೈದರಾಬಾದಿಂದ ತರಿಸಿದ್ದೀನಿ ಮೇಡಮ್ ಅದನ್ನು.
ಓಕೆ.
ಇವಾಗ ಇದೆಲ್ಲ ಫೆನ್ಸಿಂಗ್ ಆದಮೇಲೆ ಈ ಭೂಮಿ ಎಲ್ಲ ಕ್ಲೀನ್ ಮಾಡಿಸಿ, ಇದನ್ನು ಉಳುಮೆ ಮಾಡಿಸಿ, ಇದು ಹನ್ನೆರಡು ಅಡಿ ಅಗಲ, ಪಟದಿಂದ ಪಟಕ್ಕೆ ಹನ್ನೆರಡು ಅಡಿ, ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ.
ಹ್ಮ್ ಹ್ಮ್ ಓಕೆ.
ನಾನೀಗ ಇದನ್ನು ಟೀಕ್ ಗಿಡ ಹಾಕಿಸ್ತಾ ಇದ್ದೀನಿ ಮೇಡಮ್. ಹಾಗಾಗಿ ಇಲ್ಲಿ ನಮಗೇನು ಅಂದ್ರೆ ಒಂದು ರಕ್ಷಣೆ ಬೇಕಲ್ಲ ಗಿಡಗಳಿಗೆ.
ಹೌದು ಸರ್.
ಇಲ್ಲಿ ಹೋಗುವಂಥ ದನ, ಕರು, ಎಮ್ಮೆ ಅಥವಾ ಮೇಕೆ, ಕುರಿಗಳು ಆಕಸ್ಮಿಕವಾಗಿ ಅವು ಗದ್ದೆಗೆ ನೆಗೆದು ತಿಂದಾಕ್ತವಲ್ಲ, ಆ ಬೆಳೆ ರಕ್ಷಣೆಗಾಗಿ ಮೇಜರ್ ಆಗಿ ನಾನು ಇದನ್ನ ಈ ಒಂದು ಫೆನ್ಸನ್ನು ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್ ಆದ್ರೆ ಸರ್, ನಿಮ್ಗೆ ಇಷ್ಟು ಎಕರೆಗೂ ಮಾಡ್ಸಕ್ಕೆ ಯಾವ ರೇಂಜಲ್ಲಿ ಮಾಡಿಸ್ಕೊಟ್ರು ಸರ್ ನೀವು?
ಇವರು ನಮ್ಗೆ ಇದನ್ನ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಸೇರಿ ಒಂದು ಮೂರು ಲಕ್ಷದ ಒಳಗಡೆನೆ ನಮಗೆ ಕ್ವಾಲಿಟಿ ವರ್ಕ್ ಅಂತೂ ಕೊಟ್ಟರು.
ಹಾ,
ಇವ್ರು ಕಳಿಸಿರುವಂಥ ವರ್ಕರು ಅವರು ಇರ್ಬೋದು, ಪಕ್ಕಾ ಕ್ವಾಲಿಟಿ.
ಹೌದು.
ಅವರು ತ್ಯಾಗರಾಜು ಅಂತೇಳಿ ಇವರೇ ಕಳಿಸ್ಕೊಟ್ಟಿರೋದು.
ಹ್ಮ್
ಮೇಜರಾಗಿ ಇವರೇನು ಎಲ್ಲ ಮೇಯ್ನ್ ಮಾತಾಡೋದು, ನಮ್ಮ ಮಧ್ಯಾಹ್ನ ಯಾರೂ ಇಲ್ಲ, ಇವರು ನಾವು ಇಲ್ಲೇ ಕೂತ್ಕೊಂಡು ಮಾತಾಡೋದು. ನಮಗೆ ನನ್ನ ಎಕ್ಸ್ಪೆಕ್ಟೇಷನ್ ಈ ರೇಂಜ್ಗೆ ಇವ್ರು ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಮತ್ತು ನಾನು ಕೆಲವು ಡಿಸ್ಟೆನ್ಸ್ ಬಗ್ಗೆನೂ ಅವರು ನನಗೆ ಕ್ಲಾರಿಫೈ ಕೊಟ್ಟರು, ಕ್ಲಾರಿಫಿಕೇಷನ್ ಕೊಟ್ಟರು, ಬೇಡಿ ಸರ್ ಈ ರೀತಿ ಮಾಡ್ಕೊಳ್ಳೋಣ, ಈಗ ಮಾಡ್ಕೊಳ್ಳುವ ಅಂತ. ಮತ್ತು ಮೂಲೆಗಳಲ್ಲಿದೆ ನೋಡಿ, ಕೆಲವು ಕಡೆ ಎಲ್ಲ ಸಿಂಗಲ್ ಕಲ್ಲು ಹಾಕ್ತಾರೆ, ಇವರು ಮೂಲ ಮೂಲೆನಲ್ಲೂ ಕೂಡ ಡಬಲ್ ಕಲ್ಲು ಹಾಕಿದ್ದಾರೆ.
ಹಾ, ಡಬಲ್ ಕಲರ್.
ನನಗೆ ಅದು ಗೊತ್ತೇ ಇರಲಿಲ್ಲ, ಸಿಂಗಲ್ ಅನ್ಕೊಂಡಿದ್ದೆ.
ಹಾ, ನಾನು ಅಬ್ಸರ್ವ್ ಮಾಡಿದೆ ಸರ್.
ಹಾಂ, ಜೊತೆಗೆ ಇಲ್ಲಿ ನೋಡಿ ಇವೆಲ್ಲ ಸಪೋರ್ಟಿಂಗ್ ಕಲ್ಲುಗಳು. ಈಗ ಇಲ್ಲಿ ಹತ್ತನೇ ಕಲ್ಲಿಗೆ ಒಂದು ಎರಡೆರಡು ಹಾಕ್ಬೇಕು, ಇಲ್ಲೆಲ್ಲ ಆಲ್ಮೋಸ್ಟ್ ಎಂಟನೇ ಕಲ್ಲಿಗೆ ಎರಡೆರಡು ಹಾಕ್ತಾ ಇದ್ದಾರೆ ಈ ಥರ.
ಹಾಂ, ಬೆಸ್ಟ್
ಅದರಲ್ಲಿ ವರ್ಕಲ್ಲೇನು ಅವರು ಕಂಜೂಸ್ ಅಂತೂ ಇಲ್ಲ ಒಟ್ಟಿನಲ್ಲಿ, ಭಾಳ ಧಾರಾಳವಾಗಿ. ಈಗ ನಾವು ಕೊಡೋ ದುಡ್ಡು ಅದು ಎಲ್ಲಿ ಖರ್ಚಾಗುತ್ತೆ ಏನೋ ಗೊತ್ತು, ಬಟ್ ಅವ್ರು ಮಾಡಿಕೊಡುವಂಥ ವರ್ಕ್ ಅಂತೂ ಮೇಡಮ್ ಇಲ್ಲಿ ಆಲ್ ಓವರ್ ಈ ಒಂದು ನೈಬರ್ಸು ಭಾಳ ಖುಷಿಪಟ್ಟರು.
ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಎಲ್ಲ ಕಡೆನೂ ಕೇಳಿರ್ತಾರೆ, ಎಲ್ಲಾ ಕಡೆನೂ ವಿಚಾರಿಸಿರ್ತಾರೆ. ಆ ಆ ರೇಂಜ್ಗೂ ಮತ್ತೆ ಇವ್ರ ರೇಂಜ್ಗೂ ನಿಮ್ಗೆ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಸರ್?
ಆ ಮೇಡಮ್, ಈಗ ಆ್ಯಕ್ಚುಲಿ ಈಗ ಬೇರೆ ಕಡೆ ಈ ಫೆನ್ಸ್ ಹಾಕ್ಸಿರೋರು ನಾನು ಇವರು ಇಲ್ಲಿ ಕಮೆಂಟ್ಸ್ ಮಾಡಿದ್ಮೇಲೆ ಹೋಗಿ ನೋಡ್ಕೊಂಡು ಬಂದೆ.
ಹಾ ಹ್ಮ್
ಬಟ್ ಅಲ್ಲಿ ಏನು ಅಂದರೆ ಇಷ್ಟು ಕ್ವಾಲಿಟಿ ಈ ಕಲ್ಲುಗಳು ನಾನು ಕಂಡಂಗೆ ಆಗಲಿಲ್ಲ ಒಂದು. ಎರಡನೇದಾಗಿ ಏನಪ್ಪ ಅಂತಂದರೆ ರೇಟ್ ಅಂತ ಬಂದಾಗ ಅವರು ಕಂಪೇರ್ ಮಾಡಿದ್ರೆ ನಮಗೆ ಪ್ರಕಾಶ್ ಅವರು ಕಡಿಮೆನಲ್ಲೇ ರೈತರಿಗೆ ಏನು ಯಾವ ರೀತಿ ಹಾಕ್ಕೊಡ್ಬೇಕು, ಇವ್ರ ಹತ್ರ ನಾವು ಒಂದು ನಮ್ಮನ್ನು ಇವರು ಯಾವಾಗಲೂ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು, ಆ ಒಂದು ಮೆಂಟ್ಯಾಲಿಟಿನಲ್ಲಿ ವರ್ಕ್ ಮಾಡಿದ್ದಾರೆ.
ಹೌದು
ನನಗೆ ಭಾಳ ಖುಷಿ ಆಗ್ತದೆ. ಇವಾಗ ನೋಡಿ ಕಲ್ಲು ಸಾಲ್ಟೇಜ್ ಆಯಿತು, ಫೋನ್ ಹಾಕ್ತು, ಒಂದು ಒನ್ ಅವರ್ಲಿ ಕಲ್ಲು ತರಿಸು.
ಹೌದು
ಈಗ ಇದು ಒಂದು. ಮತ್ತು ಬೇರೆ ಆಮೇಲೆ ಕೆಲವೆಲ್ಲ ಇದು ನೋಡಿ, ನಾನು ಸಿಕ್ಸ್ ಅಂದರೆ ಆರು ಸುತ್ತು ತಂತಿ ಬರ್ತಾ ಇದೆ.
ಎಸ್
ನಾನು ಒಂದು ಇಂಟು ಹಾಕ್ಸುವ ಅಂತ ಮಾಡಿದೆ, ಅವ್ರು ಬೇಡಿ ಸರ್ ಅದು ವರ್ಕ್ ಹೋಗುತ್ತೆ ಅಂದರು.
ಹಾಂ
ಆ್ಯಕ್ಚುಲಿ ಇದೇ ಕಂಫರ್ಟು. ನಾಳೆ ದಿನ ಮೆಸ್ ಹಾಕಬೇಕು ಅಂದರೂ ಕೂಡ ಇದಕ್ಕೆ ಹಾಕ್ಸ್ಕೋಬೋದು.
ಹಾಂ ಓಕೆ
ಹಾಗಾಗಿ ಆ್ಯಸ್ ಕಂಪೇರ್ಡ್ ಟು ಅದರ್ ಬೇರೆ ಫಾರ್ಮರ್ಗೆ ನಾವು ಕಂಪೇರ್ ಮಾಡಿದಾಗ ನನಗೆ ಇದರಲ್ಲಿ ಭಾಳ ಖುಷಿ.
ಹೌದು
ಬೇರೆಯವರು ಫೆನ್ಸ್ ಹಾಕ್ಸಿರೋದಿರ್ಬೋದು, ರೀತಿ ಇರ್ಬೋದು, ಇಲ್ಲಿ ಒಂದು ಚೂರು ಕೂಡ ಯಾವುದೇ ಫಾಲ್ಸ್ ಇನ್ಫಾರ್ಮೇಷನ್ ನಮಗೆ ಅವ್ರು ಕೊಟ್ಟಿಲ್ಲ.
ಓಕೆ
ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತಲೂ ಕೂಡ ಒಂದು ಪಾಯಿಂಟ್ ಜಾಸ್ತಿನೇ ಅವರು ವರ್ಕನ್ನು ಮಾಡಿಸಿದ್ದಾರೆ.
ಜಾಸ್ತಿನೇ ಮಾಡಿ. ಇವಾಗ ನೀವು ಒಬ್ರು ರೈತರಾಗಿ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಈಗ ನಾನೊಬ್ಬ ರೈತನಾಗಿ ಇನ್ನೊಬ್ಬ ರೈತರಿಗೆ ಹೇಳುವಂಥದ್ದು ಏನಪ್ಪ ಅಂದರೆ, ಇವತ್ತು ನಾವು ಯಾವುದೇ ಒಂದು ಬೆಳೆ ಮಾಡಿದ್ರು ಕೂಡ ಮೊದಲನೇದಾಗಿ ಅದಕ್ಕೆ ನಾವು ಅದನ್ನು ರಕ್ಷಿಸ್ಕೊಳ್ಬೇಕು, ಅಂದರೆ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು.
ಹೌದು ಎಸ್ ಸರ್.
ಅದಕ್ಕಾಗಿ ನಾವುಗಳು ನಮ್ಮ ಬೆಳೆ ರಕ್ಷಣೆಗಾಗಿ ಫೆನ್ಸ್ ಹಾಕ್ಸ್ಕೊಳ್ಳುವಂಥದ್ದು ಭಾಳ ಅಗತ್ಯತೆ ಇದೆ. ಜೊತೆಗೆ ಈಗ ನಮ್ಮ ರೈತರಿಗೆ ಇಷ್ಟು ದುಡ್ಡು ಹೊಂದ್ಸೋದು ಭಾಳ ಕಷ್ಟ ಇದೆ. ನಾನು ಒಬ್ಬ ರೈತನಾಗಿ ಗೊತ್ತು.
ಹೌದು ಹೌದು ಸರ್.
ಆ ಉದ್ದೇಶದಿಂದ ನನಗನ್ಸುತ್ತೆ, ಸೊ ಬೇರೆಯವ್ರಿಗೆ ಹೋಲಿಸಿದಾಗ ನಮ್ಮ ಪ್ರಕಾಶ್ ಅವರು ಒಂದು ನಾರ್ಮಲ್ ಪ್ರೈಸಲ್ಲೇ ಕ್ವಾಲಿಟಿ ವರ್ಕನ್ನು ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಮ್ಮ ರೈತರುಗಳು ಇಂಥವ್ರನ್ನ ಭೇಟಿ ಮಾಡಿ ಅವ್ರನ್ನ ತಮ್ಮ ಜಮೀನ್ ಹತ್ರ ಕರ್ಕೊಂಡು ಬಂದು ಬೌಂಡ್ರಿ ಎಲ್ಲ ತೋರಿಸಿ, ಸರ್ ನಿಮ್ಮ ಪ್ಲ್ಯಾನ್ ಪ್ರಕಾರ ಏನಾಗ್ಬೋದು ಏನು ಅಂತ ಇವ್ರ ಒಪಿನಿಯನ್ ತಗೊಂಡು ಅವ್ರು ಬೇಕಾದ್ರೆ ಮತ್ತೆ ಇನ್ನೊಂದು ಕಡೆ ವಿಚಾರ ಮಾಡಿದ್ರು ಕೂಡ ಇಷ್ಟು ಕಡಿಮೆ ರೇಟ್ಗೆ ಇಷ್ಟು ಕ್ವಾಲಿಟಿ ವರ್ಕ್ ಅಂತೂ ಅವ್ರಿಗೆ ಸಿಗಲ್ಲ.
ಯಾರು ಮಾಡಿ ಯಾರು ಮಾಡಿ
ಹಾಗಾಗಿ ನಮ್ಮ ರೈತರಿಗೆ ಹೇಳುವಂಥದ್ದು ಒಂದೇ ಒಂದು, ನಾನು ಒಳ್ಳೆ ವರ್ಕ್ ಅಂತೂ ಮಾಡಿಸ್ಕೊಡ್ತಾರೆ. ಹಾಗಾಗಿ ಸೊ ಪ್ರಕಾಶ್ ಅವ್ರು ಭೇಟಿ ಮಾಡಿ, ನನಗಂತೂ ಭಾಳ ತೃಪ್ತಿ ಇದೆ ಈ ವರ್ಕ್.
ಆಯ್ತು. ಅಲ್ಲಿಂದ ಆಕಲ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂಡ್ ಏನ್ ಪ್ರೈಸ್ ಮಾಡ್ಕೊಟ್ಟಿದ್ದಾರೆ ಸರ್ ನಿಮ್ಗೆ?
ಹಾಂ ಮೇಡಮ್, ನಾನು ಆ್ಯಕ್ಚುಲಿ ನಾನು ಒಂದು ಎಂಟು ಅಥವಾ ಹತ್ತು ಅಡಿಗೆ ಹಾಕ್ಸೋಣ ಅನ್ಕೊಂಡೆ.
ಓಕೆ.
ಆನಂತರ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು, ನೋಡಿ ಹತ್ತಡಿಗೆ ಹಾಕಿದ್ರೆ ಈ ಫೆನ್ಸ್ ಇದೆಯಲ್ಲ ಇದು ಆಟೋಮೆಟಿಕ್ಕಾಗಿ ಅದು ವೈಬ್ರೇಟ್ ಆಗುತ್ತೆ, ಸ್ಲ್ಯಾಂಟ್ ಆಗಿ ಹಿಂದೆ ಮುಂದೆ ಹೋಗುತ್ತೆ, ಲೂಸ್ ಆಗುತ್ತೆ.
ವೈಬ್ರೇಟ್ ಲೂಸ್ ಆಗುತ್ತೆ. ಹಾಂ
ಆಮೇಲೆ ಯಾರ್ಯಾದ್ರೂ ಈಸಿಯಾಗಿ ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ಬೋದು, ಅಗಲಿಸ್ಬೋದು.
ಹೌದು.
ಹಾಗಾಗಿ ಸರ್ ನೀವು ಆರಡಿ ಇನ್ ಆರಡಿ ಕಲ್ಲಿಂದ ಕಲ್ಲಿಗೆ ಆರಡಿ ಹಾಕ್ಸ್ಕೊಳ್ಳಿ, ಜೊತೆಗೆ ನಿಮಗೆ ಸುತ್ತ ಆರು ಸುತ್ತು ತಂತಿ ಹಾಕ್ತೀವಿ. ಆವಾಗ ನಿಮಗೇನಾಗುತ್ತೆ, ಬೇಲಿ ಭಾಳ ಬಿಗಿ ಇರುತ್ತೆ, ಸುಮಾರು ಇದು ಡ್ಯೂರಾಬಿಲಿಟಿ ಅಂದರೆ ಬಾಳಿಕೆ ಬರುತ್ತೆ.
ಎಷ್ಟು ಲೇಯರ್ ಬೇಲಿ ಹಾಕಿದ್ದಾರೆ ಸರ್.
ಇದು ಟೋಟಲ್ ಈಗ ಆರು ಲೇಯರ್, ಅಂದ್ರೆ ಸಿಕ್ಸ್ ಲೇಯರ್, ಸುತ್ತ ಆರು ಲೇಯರ್ ಬಂದಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ.
Six years. Okay. ಹೌದು.
ವಿತ್ ಇನ್ ಎ ಫೀಟ್, ಒಂದು ಫೀಟ್ ಒಳಗಡೆನೆ ಒಂದೊಂದು ಗ್ಯಾಪ್ ಇದೆ.
ಹ್ಮ್ ಹೌದು
ಬಟ್ ಬಾಟಮಲ್ಲೂ ಅಷ್ಟೇ ನಾವು ಈ ಕಡೆಯಿಂದ ಮಣ್ಣು ತಳ್ತೀವಿ ಸ್ವಲ್ಪ, ಹಾಗಾಗಿ ಬಹಳ ನೀಟಾಗಿ ಅದು ಕವರ್ ಆಗುತ್ತೆ.
ಹೌದು ಹೌದು
ಸೊ ಜೊತೆಗೆ ಏನಪ್ಪಾ ಅಂದ್ರೆ ಕಲ್ಲುಗಳು ಒಂದು ಯೂನಿಫಾರ್ಮಿಟಿ ಇದೆ, ಹಾಗಾಗಿ ವರ್ಕ್ ಬಹಳ ಚೆನ್ನಾಗಿ ಬಂದಿದೆ.
ಹೌದು. ಫಿನಿಶಿಂಗು ನೀಟಾಗಿ ಕಾಣ್ತಿದೆ ನೋಡಿ ಸರ್.
ಫಿನಿಶಿಂಗು ನೀಟಾಗಿದೆ, ಮತ್ತೆ ಡಿಫ್ರೆನ್ಸ್ ಇಲ್ಲ ಆ ಕಲ್ಲಿಂದ ಕಲ್ಲಿಗೆ ಅಂತ ಒಂದು ಡಿಫ್ರೆನ್ಸ್, ಎಲ್ಲೋ ಒಂದು ನೂರಕ್ಕೊಂದು ಒಂದು ಚೂರು ಮೈನ್ಯೂಟ್ ಡಿಫ್ರೆನ್ಸ್ ಬರ್ಬೋದು.
ಹೌದು ಹೌದು
ಹಾಗಾಗಿ ಪಕ್ಕ ಕ್ವಾಲಿಟಿ ವರ್ಕ್ ನಮ್ಮ ರೈತರು ನಿಜವಾಗ್ಲೂ ಕೂಡ ಹಾಕ್ಸ್ಕೊಳ್ಬೋದು. ಈಗ ನಾವು ಎಷ್ಟೋ ಸಾರಿ ಬೆಳೆ ಲಾಸ್ ಮಾಡ್ಕೊಂಡು ಕಳ್ಕೊಳ್ತೀವಿ, ಅದನ್ನ ಈ ರೀತಿ ಫೆನ್ಸ್ ಹಾಕ್ಸೋದ್ರಿಂದ ಅದನ್ನೆಲ್ಲ ಆ ಉಳಿತಾಯದ ದುಡ್ಡಲ್ಲಿ ನಾವು ಫೆನ್ಸ್ ಹಾಕ್ಸ್ಕೊಳ್ಬೋದು, ಪ್ರೊಟೆಕ್ಟ್ ಮಾಡ್ಬೋದು.
ಹೌದು. ಅದೆಲ್ಲ ಪ್ರೊಟೆಕ್ಟ್ ಮಾಡ್ಬೋದು.
ಜೊತೆಗೆ ನಮಗೆ ಇವರೊಂದು ರೀತಿ ಫ್ರೆಂಡ್ಲಿ ನೇಚರ್ ಇದ್ದಾರೆ, ಅದು ನಮ್ಗೆ ಖುಷಿ ಆಯ್ತು ವರ್ಕಲ್ಲಿ.
ಎಸ್ ಸರ್. ಹೌದು.
ಅವ್ರ ವರ್ಕರು ಅಷ್ಟೇ ಒಂಥರ ಚೆನ್ನಾಗಿ ನಮ್ಮ ಜೊತೆಲಿ ಮಿಂಗಲ್, ಏಯ್ ಪಕ್ಕಾ ವರ್ಕ್, ಇವನ್ ಮೆಷಿನರಿ ವರ್ಕ್ ಇದ್ದಂಗೆ ಮಾಡಿದ್ರು ಅವ್ರು.
ಲೇಬರ್ಸ್ ಎಲ್ಲ ಹೆಂಗ್ ವರ್ಕ್ ಮಾಡಿದ್ರು ಸರ್?
ಬಾಕ್ಸ್ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಆ ಬಾಕ್ಸ್ ಟೈಪಲ್ಲೇ ತೆಗೆದ್ರು. ಜಸ್ಟ್ ಒಂದ್ ಇಂಚ್ ಅಷ್ಟೇ ಗ್ಯಾಪ್ ಸುತ್ತ ಉಳಿತಿತ್ತು, ನೀಟಾಗಿ ಕಲ್ಲು ಪ್ಯಾಕ್ ಆಗ್ತಿತ್ತು.
ಹಾ
ಈಗ ನೋಡಿ, ಈಗ ಪ್ಯಾಕ್ ಮಾಡಿದ್ದಾರೆ, ಶೇಕ್ ಮಾಡಿ ಎಲ್ಲೂ ಶೇಕ್ ಆಗಲ್ಲ.
ಹೌದು ಸರ್,
ಹಾಗಾಗಿ ವರ್ಕ್ ಅಂತೂ ಬಹಳ ಕಂಫರ್ಟಬಲ್ ಆಗಿದೆ, ಅದ್ರಲ್ಲಿ ಏನೇ ಎರಡು ಮಾತು.
ಪರ್ಫೆಕ್ಟ್ ಆಗಿ ಮಾಡಿ ಸರ್. ಒಂದು ಕಲ್ಲು ರೇಂಜ್ ಏನಿದೆ ಸರ್? ನಿಮ್ಗೆ ಎಷ್ಟು ಕಾಸ್ಟ್?
ಈಗ ನಮಗೆ ಇವರು ಆ್ಯಕ್ಚುಲಿ ಏಳ್ನೂರ ಐವತ್ತು ರೂಪಾಯಿ ಇದು ಒಂದು ಕಲ್ಲು, ಒಂದು ಕಲ್ಲು ಹಾಕೊಟ್ಟಿರುವಂಥದ್ದು.
ಹಾ, ಒಂದು ಕಲ್ಲು. ಓಕೆ. ಹೌದು.
ಈಗ ನಮ್ಮ ಸ್ನೇಹಿತರು ಒಂದು ಐದು ಎಕರೆಗೆ ಹಾಕ್ಸಿದ್ರು ನೋಡಿದೆ.
ಹ್ಮ್
ಬಟ್ ಇಷ್ಟು ಯೂನಿಫಾರ್ಮಿಟಿ ಕಲ್ಲುಗಳು, ಅಂದ್ರೆ ಸಿಮಿಲಾರಿಟಿ ಇರ್ತಕ್ಕಂಥ ಕಲ್ಲುಗಳು, ಹೋಲಿಕೆ ಇರುವಂಥ ಕಲ್ಲುಗಳನ್ನ ನಾನು ನೋಡೋಕ್ಕಾಗಲಿಲ್ಲ. ಬಟ್ ನನಗೊಂದು ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದ್ರೆ, ಈ ಪ್ರಕಾಶ್ ಅವ್ರು ಒಂದು ಸುತ್ತಲ್ಲಿ ನಮ್ಮ ಜೊತೆ ಮಾತಾಡಿದ್ರು, ಎಂತ ಕಲ್ಲು ತರ್ತಾರೋ, ಹೆಂಗ್ ಮಾಡ್ತಾರೋ, ಏನಪ್ಪ ಅಂತ ಅಂದ್ಬಿಟ್ಟು. ಆಮೇಲೆ ದುಡ್ಡು ಅಷ್ಟೇ, ನಾನು ಅವ್ರಿಗೆ ಅಡ್ವಾನ್ಸು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ. ಅವರು ಒಂದು ಲೋಡು ಮುನ್ನೂರ ಮೂವತ್ತೈದು ಕಲ್ಲು ತಂದು ಇಲ್ಲಿ ಇಟ್ಬಿಟ್ಟು, ಸರ್ ನಮ್ಗೆ ಅಮೌಂಟ್ ಕೊಡಿ ಅಂದರು. ಅದರಲ್ಲೂ ಒಂದು ಸ್ವಲ್ಪ ಸಾಲ್ಟೇಜ್ ಮಾಡೋಕೆ ಕೊಟ್ಟೆ, ನಂತರ ಕಳಿಸ್ಕೊಟ್ಟೆ.
ಸೊ ಫ್ರೆಂಡ್ಲಿ ಆಗಿ ವರ್ಕ್ ಮಾಡಿ.
ಫ್ರೆಂಡ್ಲಿ ನೇಚರ್ಲಿ ವರ್ಕ್ ಮಾಡಿ, ಅದರಲ್ಲಿ ಎರಡು ಮಾತಿಲ್ಲ. ಸರ್ ನಮ್ಗೆ ಈ ಥರ ಹಿಂಗಾಗಿದೆ ಸರ್ ಅಂದರೆ, ಏ ಚೇಂಜ್ ಮಾಡಿ ಕಲ್ಲ, ಬೇರೆದು ಹಾಕೊಡಿ ಅವ್ರಿಗೆ, ಹಾಕೊಡ್ತಾರೆ.
ಹಾಕೊಡ್ತಾರೆ.
ಹಾಕಿದ್ರು ಅವ್ರ ವರ್ಕರ್.
That's good.
ನಾನು ಕೇಳಿದೆ ಕೆಲವೆಲ್ಲ, ಏ ಬನ್ನಿ ಸರ್ ನಿಮ್ಗೆ ಇಂತ ಅಂತ ತೆಗೆದ್ರು, ನೀಟಾಗಿ ಅಲ್ಲಾಗಿದೆ.
Okay,
ಹಾಗಾಗಿ ಬೇರೆ ರೈತರುಗಳಿಗೆ ಹೇಳೋದು ಒಂದೇ ಒಂದು ಮಾತು, ಫಸ್ಟ್ ನಮ್ಮ ಬೆಳೆ ಉಳ್ಕೊಳ್ಬೇಕು ಅಂದ್ರೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಫೆನ್ಸ್ ಅನ್ನೋದು ಅಗತ್ಯತೆ ಇದೆ. ಮತ್ತೆ ಜೊತೆಗೆ ಇಲ್ಲಿ ನಾವೇನ್ ಮಾಡೋದು, ಈಗ ಮೆಸ್ ಹಾಕ್ಸ್ಕೊಳ್ತು ಅಂದ್ರೆ ಕೆಲವು ಪ್ರಾಣಿಗಳನ್ನೂ ಸಾಕ್ಬೋದು.
ಸಾಕು
ಈಗ ಕೋಳಿ ಇರ್ಬೋದು ಅಥವಾ ಕುರಿ ಇರ್ಬೋದು.
ಸಾಕ್ಬೋದು.
ಈಗ ಮರಗಳು ಎದ್ದ ಮೇಲೆ ಅಥವಾ ನಾವು ಜಮೀನಲ್ಲಿ ಮಾಡುವಂಥ ಬೆಳೆಯನ್ನ ಅದನ್ನ ಅದಕ್ಕೆ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕಂತೆ ಕೆಲವು ಕೋಳಿ ಇರ್ಬೋದು ಅಥವಾ ಕುರಿ ಇರ್ಬೋದು, ಮೇಕೆಗಳನ್ನ ನಾವಿಲ್ಲಿ ಸಾಕ್ಬೋದು, ಮೆಸ್ ಹಾಕ್ಬಿಡ್ತು ಅಂದ್ರೆ.
ಹೌದು
ಹಾಗಾಗಿ ಒಳ್ಳೆ ವರ್ಕ್ ಇದೆ, ಒಳ್ಳೆ ವರ್ಕ್ ಅಂತೂ ಮಾಡ್ಕೊಟ್ಟಿದ್ದಾರೆ.
ಸರ್. ಈಗ ನಿಮ್ಗೆ ಈ ಫೆನ್ಸೇ ಹಾಕ್ಸ್ಬೇಕು ಅಂತ ಯಾಕೆ ಐಡಿಯಾ ಬಂತು ಸರ್?
ಹಾಂ ಮೇಡಮ್, ಇದು ಈ ಫೆನ್ಸೇ ಯಾತ್ಗಾಗಿ ಹಾಕ್ಸ್ಬೇಕು ಅಂತಂದರೆ, ಈಗ ನಮ್ಮ ತಂದೆ ತಾಯಿ ಕಾಲದಲ್ಲಿ ಏನಿತ್ತು ಅಂದರೆ ಒಬ್ಬೆ ಅಂತ ಇರ್ತಿತ್ತು.
ಹೌದು
ಅವ್ರು ಅದನ್ನೇ ಅದು ಕಟ್ ಮಾಡಿ ಅದನ್ನ ನೀಟಾಗಿ ಇಟ್ಕೊಳ್ತಿದ್ರು. ಬಟ್ ಇತ್ತೀಚೆಗೆ ಏನಾಗೋಗಿದೆ ಅಂದರೆ ಒಬ್ಬೆಗಳೆಲ್ಲ ಹಾಳಾಗೋಯ್ತು, ಆ ಥರ ಮಳೆ ಬೆಳೆನೂ ಇಲ್ಲ.
ಹೌದು
ಹಾಗಾಗಿ ನಾವಿಲ್ಲಿ ಬೆಳೆ, ನಾನು ಮೊದಲು ಏನಿತ್ತು ಫೆನ್ಸ್ ಅನ್ನುವಂಥ ಕಾನ್ಸೆಪ್ಟು ಓನ್ಲಿ ಫಾರೆಸ್ಟ್ ಏರಿಯಾ, ಕಾಡು ಪ್ರಾಣಿಗಳನ್ನ ತಡಿಲಿಕ್ಕೆ ಮಾತ್ರ ಅನ್ನುವಂಥದ್ದಿತ್ತು.
ಯಾ ಹೌದು
ಇದು ಆ್ಯಕ್ಚುಲಿ ಕಾಡು ಪ್ರಾಣಿ ಎಲ್ಲ ನಾಡು ಪ್ರಾಣಿಗಳನ್ನೂ ತಡಿಲಿಕ್ಕೆ ಇದು ನಮ್ಗೆ ಉಪಯೋಗಕ್ಕೆ ಬರುತ್ತೆ.
ಬರುತ್ತೆ.
ನಾನು ಸುಮಾರು ಈ ರೀತಿ ಫೆನ್ಸ್ ಹಾಕ್ಸಿರೋರೆಲ್ಲ ಹೋಗಿ ನೋಡಿದಾಗ ನನಗೆ ನಾನು ಯಾಕೆ ಇದನ್ನು ಮಾಡಬಾರ್ದು? ಈಗ ಬೆಳೆ ನಮ್ಗೆ ಇಲ್ಲಿ ಏನಾಗುತ್ತೆ, ಪ್ರೊಟೆಕ್ಟ್ ಆಗುತ್ತೆ. ಈ ಕೂಳೆ ಅಂದರೆ ನಮ್ಮಲ್ಲಿ ಕೂಳೆ ಮಾಡ್ತಾರೆ ಅಂತಾರೆ, ಎಲ್ಲ ಹಾಳು ಮಾಡ್ತಾರೆ ಅಂತ ಹೇಳ್ತಾರೆ. ಆ ರೀತಿ ಹಾಳು ಮಾಡೋದೆಲ್ಲ ತಪ್ಪುತ್ತೆ. ಈಗ ನೋಡಿ ಅಲ್ಲಿ ತೆಂಗಿನ ಮರಗಳಿದೆ, ಈಗ ಅಲ್ಲಿ ಕಾಯಿ ಬೀಳುತ್ತೆ, ನಾವಲ್ಲಿ ಗೇಟ್ ಲಾಕ್ ಮಾಡ್ಕೊಂಡು ಹೋಗಿದ್ರೆ ಆರಾಮಾಗಿ ಅಲ್ಲಿ ಇರ್ತವೆ, ಯಾವಾಗ ಬೇಕಾಗಿ ಎತ್ಕೊಳ್ಬೋದು ಅನ್ನುವಂಥ ಒಂದು ದೃಷ್ಟಿಯಿಂದ ನಾನೇನು ಮಾಡಿದೆ ಅಂದರೆ ಈ ಫೆನ್ಸ್ ಹಾಕ್ಸ್ಬೇಕು ಅನ್ನುವಂಥದ್ದು ನಾನು ಮನಸ್ಪಟ್ಟೆ.
ಹೌದು ಹೌದು ಹೌದು.
ಹಾಗಾಗಿ ಈ ಫೆನ್ಸನ್ನು ಹಾಕಿಸ್ದೆ. ಇದರಿಂದ ಮುಖ್ಯವಾಗಿ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮದು ಯಾವುದೇ ಒಂದು ಬೆಳೆನೂ ಕೂಡ ನಮ್ಮ ಇಳುವರಿಗೆ ತಕ್ಕಂತೆ ಇಷ್ಟು ಬರುತ್ತೆ ಅಂದರೆ ಆಲ್ಮೋಸ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಜಮೀನ್ಗೆಲ್ಲ ಬೇಲಿ ತಂತಿ ಕಲ್ಗಳೆಲ್ಲ ನೆಟ್ಸ್ಕೊಟ್ಟಿದ್ದಾರೆ. ನಿಮ್ಗೆ ವ್ಯಾರಂಟಿ ಗ್ಯಾರಂಟಿ ಕಾರ್ಡ್ ಏನಾದ್ರು ಕೊಟ್ಟಿದ್ದಾರಾ
ಹೌದು ಮೇಡಮ್, ನಮಗೆ ಇಲ್ಲಿಗೆ ಏನು ಮೆಟೀರಿಯಲ್ಸ್ ತಂದು ಹಾಕಿದ್ದಾರೆ
ಸರ್? ಆ ಬಿಲ್ ತೋರಿಸ್ಬೋದಾ ಸರ್ ನಮ್ಮ ವೀಕ್ಷಕರಿಗೆ?
ಖಂಡಿತವಾಗಿ ಏನಿಲ್ಲ, ಇಲ್ಲೂ ಕೂಡ ತೋರಿಸು. ಇಲ್ಲಿ ನೋಡಿ, ಇದು ನಮಗೆ ಅವರು ವಿಸಿಟಿಂಗ್ ಕಾರ್ಡು, ಪ್ರತಿಯೊಂದು ಅವರ ಒಂದು ಅಡ್ರೆಸ್ಸು, ಜೊತೆಗೆ ಅದು ಫೋನ್ ನಂಬರ್ ಇರುವಂಥದ್ದು ಇದನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ನಮಗೆ ಈ ಒಂದು ಯಾವುದೋ ಫೆನ್ಸ್ಗೆ ನಾವು ಯಾವ ಮೆಟೀರಿಯಲ್ ಹಾಕಿದ್ದೀವಿ ಅದರದ್ದು ಇನ್ಕ್ಲೂಡಿಂಗ್ ನಂಬರಿಂಗ್, ಅವೆಲ್ಲ ಕೆಲವು ನಾವು ನಂಬರ್ ಮೇಲೆ ಅದನ್ನು ಇದು ಯಾವ ರೇಂಜ್ ಇದು, ಇದರ ಎಷ್ಟು ಜಿ ಎಸ್ ಎಮ್ ಕೋಟಿಂಗ್ ಮಾಡಿದ್ದಾರೆ, ಇವೆಲ್ಲನೂ ಫೈಂಡ್ ಔಟ್ ಮಾಡ್ಬೋದು.
Warranty card sir. ಒಂದ್ ಎಕರೆಗೆ ಇಷ್ಟೇ ಕಲ್ಲು ಹಾಕ್ಸ್ಬೇಕು ಅಂತ ಇದೆಯಾ, ಇಲ್ಲ ಪರ್ಟಿಕ್ಯುಲರ್ ಇನ್ನ ಜಾಸ್ತಿ ಹಾಕ್ಸ್ಬೋದಾ?
ಅವ್ರು ಯಾವ ಥರ ಬೇಕು ಅಂದ್ರೆ ಆ ಥರ ಹಾಕ್ಸ್ಬೋದು. ಜಾಸ್ತಿ ಬೇಕು ಅಂದ್ರೆ ಜಾಸ್ತಿನೂ ಹಾಕ್ಸ್ಕೋಬೋದು, ಕಮ್ಮಿ ಬೇಕು ಅಂದ್ರೆ ಕಮ್ಮಿನೂ ಹಾಕ್ತೀವಿ. ಯಾಕಂದರೆ ಆರು ಅಡಿಗೆ ಡಿಸ್ಟೆನ್ಸ್ ಹಾಕ್ಕೊಟ್ಟು ಹಾಕ್ತೀವಿ.
ಹ್ಮ್
ಆರು ಅಡಿಯಿಂದ ಇನ್ನೊಂದು ಅಡಿ ಏಳು ಅಡಿಗೆ ಹಾಕ್ಕೊಡಿ ಅಂದ್ರೆ ಹಾಕ್ಕೊಡ್ತೀವಿ.
ಓ ಆತ.
ತಿರ್ಗಾ ಐದೂವರೆ ಅಡಿಗೆ ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತೀವಿ.
ಹ್ಮ್
ಆದರೆ ಏನೋ ನಮ್ಮ ಪೋಲ್ ಲೆಕ್ಕ ಮಾತ್ರ ಅಲ್ವಾ, ಪೋಲ್ ಎಷ್ಟು ಬೀಳ್ತದೆ ಅದ್ರ ಮೇಲೆ ಲೆಕ್ಕ ಆಗುತ್ತೆ.
ಹಾ ಓಕೆ.
ಆರು ಅಡಿಗೆ ಅಂದ್ರೆ ಆರು ಅಡಿ ಹಾಕ್ತೀವಿ, ಏಳು ಅಡಿಗೆ ಅಂದ್ರೆ ಏಳು ಅಡಿಗೆ ಹಾಕ್ತೀವಿ.
ಹ್ಮ್
ಇದ್ರಲ್ಲಿ ಯಾವುದು ರೈತರು ಡೌಟ್ ಪಡೋಂಗಿಲ್ಲ.
ಡೌಟ್.
ಜಾಸ್ತಿ ಹಾಕಿದ್ರೆ ಜಾಸ್ತಿ ಅಮೌಂಟ್ ತಗೋತಾರ, ಕಮ್ಮಿ ಹಾಕಿದ್ರೆ ಕಮ್ಮಿ ಅಮೌಂಟ್ ತಗೋತಾರ, ಏನೂ ಇಲ್ಲ. ಆರು ಅಡಿಯಿಂದ ಆರೂವರೆ ಅಡಿಗೆ ಹಾಕ್ಕೊಡ್ತೀವಿ, ಏಳು ಅಡಿಗೆ ಹಾಕ್ಕೊಡ್ತೀವಿ, ಐದೂವರೆ ಅಡಿಗೆ ಹಾಕ್ಕೊಡ್ತೀವಿ. ಸೇಮ್ ಬೆಲೆ ಇರುತ್ತೆ, ಅದರಲ್ಲೇನು ಅನುಮಾನ ಪಡೋಂಗಿಲ್ಲ. ನಮ್ಮಷ್ಟು ಕಮ್ಮಿ ಬೆಲೆಗೆ ನಮ್ಮಷ್ಟು ಕ್ವಾಲಿಟಿ ವರ್ಕು ಇಡೀ ಫೆನ್ಸಿಂಗ್ ವರ್ಕ್ ಯಾರು ಮಾಡ್ತಾ ಇದ್ದಾರೋ ಅವರೆಲ್ಲ ಕರ್ಕೊಬಂದು ತೋರಿಸಿ ಏನು ಪ್ರೈಸಿಗೆ ಮಾಡಿಕೊಟ್ಟಿದ್ದೀವಿ ಅಂತ ಎಲ್ಲರೂ ನೋಡಿ ನಮ್ಮ ರೈತರು ಹಾಕ್ಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಒಟ್ಟು ಇದು ನಲವತ್ತರಿಂದ ನಲವತ್ತೈದು ವರ್ಷ ಐವತ್ತು ವರ್ಷ ಗಂಟ ಬಾಳಿಕೆ ಬರುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಿಲ್ ಸಮೇತ ಕೊಡ್ತೀವಿ, ವಾರಂಟಿ ಕಾರ್ಡು ಕೊಡ್ತೀವಿ.
P M D fencing work ಅಂತ ದಯವಿಟ್ಟು ಈ ವಿಡಿಯೋನ ರೈತರಿಗೆ ಮತ್ತೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ.